Hi hello ನಮಸ್ತೆ ಎಲ್ರಿಗೂ, welcome back to my YouTube channel Tejaswini Acharya Kannada vlog. ಇವತ್ತಿನ ವ್ಲಾಗಲ್ಲಿ ಏನು ಸ್ಪೆಷಲ್ ಉಂಟು ಅಂತ ಆಲ್ರೆಡಿ ನೀವು ಥಂಬ್ನೇಲ್ ನೋಡಿರ್ಬೋದು. ಎಸ್, ನನ್ನ ತಂಗಿಯ ಹುಟ್ಟುಹಬ್ಬ. ಸೊ ನನ್ನ ಸಿಸ್ಟರ್ ಬ್ಯಾಂಗ್ಳೂರಿಂದ ಆಫ್ಟರ್ ಟೂ ಮಂತ್ ಮನೆಗೆ ಬಂದಿದ್ಲು. ಅವಳಿಗೆ ಯಾವ ರೀತಿ ಸರ್ಪ್ರೈಸ್ ಕೊಟ್ಟೆ ಅಂತಾನೂ ನಿನ್ನೆಯ ಶಾರ್ಟ್ಸ್ ಅಲ್ಲಿ ಅಪ್ಲೋಡ್ ಮಾಡಿದ್ದೆ. ಯಾರು ನೋಡ್ಲಿಲ್ಲ ಹೋಗಿ ಚೆಕ್ ಮಾಡ್ಬೋದು. ಆ್ಯಂಡ್ ಸ್ಪೆಷಲ್ ಆಗಿ ಅವಳಿಗಂತಾನೆ ನಾನು ರೆಡಿ ಮಾಡಿಸಿದಂತಹ ಗಿಫ್ಟ್ ಅದು. ಆ್ಯಂಡ್ ಅವಳು ಬಂದ ಮೇಲೆ ಆ ದಿನ ಟೆಂಪಲ್ಗೆ ಹೋಗಿದ್ಲು ಫ್ಯಾಮಿಲಿ ಮೆಂಬರ್ಸ್ ಜೊತೆಗೆ. ನನಗೆ ಕ್ಲಾಸಸ್ ಇದ್ರಿಂದ ನನಗೆ ಹೋಗ್ಲಿಕ್ಕೆ ಆಗಲಿಲ್ಲ. ನೆಕ್ಸ್ಟ್ ಡೇ ನನ್ನ ತಂಗಿಯ birthday ಪ್ರಯುಕ್ತ ನಾನು, ಅಪ್ಪ, ಅಮ್ಮ ಆ್ಯಂಡ್ ನನ್ನ ಟೂ ಸಿಸ್ಟರ್ಸ್ ಮತ್ತು ಫ್ಯಾಮಿಲಿ ಫ್ರೆಂಡ್ ಬ್ಯಾಂಗ್ಳೂರಲ್ಲಿರುವಂತಹ ಬಿ ಎಮ್ ಎಸ್ ಹೋಟೆಲಿಗೆ ಹೋದ್ವಿ. ಆ್ಯಂಡ್ ಎಲ್ಲ ಫುಡ್ ತುಂಬಾ ಚೆನ್ನಾಗಿತ್ತು ಆ್ಯಂಡ್ ತುಂಬ ಟೇಸ್ಟಿ ಆಗಿತ್ತು. ಬಟ್ ನಂದು ಪ್ರಾಬ್ಲಮ್ ಏನಂದರೆ ಫಸ್ಟಿಗೆ ಸೂಪ್ ಕುಡಿದು ನನಗೆ ಬೇರೆ ತಿನ್ಲಿಕ್ಕಾಗಲಿಲ್ಲ, ಅದೊಂದು ಪ್ರಾಬ್ಲಮ್ ಆಯಿತು. ಸೊ ಎಸ್, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ ಜೊತೆಗೆ ಟೈಮ್ ಸ್ಪೆಂಡ್ ಮಾಡುವಾಗ ಟೈಮ್ ಹೋದದ್ದೇ ಗೊತ್ತಾಗಲ್ಲ. ಆ್ಯಂಡ್ ಇದು ನನ್ನ ತಂಗಿಯ birthday ಫಸ್ಟ್ ಸೆಲೆಬ್ರೇಷನ್ ಅಂತ ಹೇಳ್ಬೋದು. ಆ್ಯಂಡ್ ಮ್ಯಾಂಗ್ಳೂರ್ ಹೋಟೆಲಿಂದ ಬಂದಮೇಲೆ ನಾನು ಕ್ವಾಲಿಟಿಗೆ ಹೋಗಿದ್ದೆ. ನಮ್ಮ ಕಾರ್ನಾಡಲ್ಲಿರುವಂತಹ ಕ್ವಾಲಿಟೀಸ್ ಅಲ್ಲಿ ನನ್ನ ತಂಗಿಯ birthdayಗೆ ಕೇಕ್ ಆರ್ಡರ್ ಮಾಡಿದ್ದೆ. ಸೊ ಹೋಟೆಲಿಂದ ಹೋದ ತಕ್ಷಣ ನಾವು ಮನೆಗೆ ಹೋದ್ವಿ. ಮನೆಗೆ ಹೋದ್ಮೇಲೆ ನನ್ನ ತಂಗಿಯ birthday ಸೆಲೆಬ್ರೇಟ್ ಮಾಡಿದ್ವಿ ಸಿಂಪಲ್ ಆಗಿ. ನಾನು, ಅಪ್ಪ, ಅಮ್ಮ ಆ್ಯಂಡ್ ನನ್ನ ಸಿಸ್ಟರ್. ಆ್ಯಂಡ್ ನಮ್ಮ ಶೈನಿಯನ್ನು ಹೇಗೆ ಬಿಡ್ಲಿಕ್ಕಾಗ್ತದೆ? ನಮ್ಮ ಶೈನಿ ಫೋಟೋ ಸೆಷನ್ ಅಥವಾ ಮನೇಲಿ ಏನಾದರೂ ಸೆಲೆಬ್ರೇಷನ್ ಇದ್ದಾಗ ಅವಳು ಬಂದೇ ಬರ್ತಾಳೆ ಕರಿಬೇಕಂತ ಎಲ್ಲ, ಅಷ್ಟು ಖುಷಿ. ಆ್ಯಂಡ್ ಆಬ್ವಿಯಸ್ಲಿ ಏಟ್ ಇಯರ್ಸ್ ಇಂದ ನಮ್ಮ ಮನೆಯಲ್ಲಿ ಇದ್ದಾಳೆ ಶೈನಿ. ನಾವೇನು ಈಚ್ ಆ್ಯಂಡ್ ಎವ್ರಿಥಿಂಗ್ ಅವಳಿಗೆ ಗೊತ್ತಾಗ್ತದೆ. ಸೊ ನೀವು ಇಲ್ಲಿ ನೋಡ್ಬೋದು, birthday ಸೆಲೆಬ್ರೇಷನ್ ಕೇಕ್ ಕಟ್ಟಿಂಗ್ ಮಾಡ್ತಾ ಇರುವಾಗ ನಮ್ಮ ಶೈನಿ ಎಷ್ಟು ಖುಷಿಯಿಂದ ನೋಡ್ತಾ ಇದ್ದಾಳೆ. ಆ್ಯಂಡ್ ಯಾವುದೇ ಒಂದು ಫಂಕ್ಷನ್ ಇದ್ರೂ ನಾವು ಫೋಟೋ ಸೆಷನ್ ಮಾಡೇ ಮಾಡ್ತೇವೆ ನೆನಪಿಗೋಸ್ಕರ ಅಂತ. ಆ್ಯಂಡ್ ಶೈನಿ ಕೂಡ ಅದಕ್ಕೆ ಜಾಯಿನ್ ಆಗ್ತಾಳೆ. ಸೊ ಅದೊಂದು ಖುಷಿ ವಿಷಯ, because ಪ್ರಾಣಿಗಳಿಗೆ ಎಲ್ಲ ಬೇಗ ಅರ್ಥ ಆಗ್ತದೆ ಅಂತ ಹೇಳ್ತಾರೆ. ಸೊ ಅದೇ ರೀತಿ ಆ್ಯಂಡ್ ಕೇಕ್ ಕಟಿಂಗ್ ಮಾಡಿದ್ವಿ. ಅಪ್ಪ, ಅಮ್ಮ, ನಾನು, ನನ್ನ ಸಿಸ್ಟರ್ಸ್
ಇದಿಷ್ಟು ನನ್ನ ತಂಗಿಯ birthday ಸೆಲೆಬ್ರೇಷನ್ ಬಗ್ಗೆ ಹೇಳ್ತಾ ಇರುವಂತಹದ್ದು.
ನನ್ನ ತಂಗಿ ಬ್ಯಾಂಗ್ಳೂರಿಂದ ಬಂದಾಗ ಯಾವ ರೀತಿ ಸರ್ಪ್ರೈಸ್ ಮಾಡಿದ್ವಿ ಅದು ನಾನು ನಿನ್ನೆ ನೈಟ್ ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೇನೆ. ಆ್ಯಂಡ್ ಅದಾದಮೇಲೆ ನೆಕ್ಸ್ಟ್ ದಿವಸ ನಾನು ನನ್ನ ಫ್ಯಾಮಿಲಿ ಮೆಂಬರ್ಸ್ ಹೋಟೆಲಿಗೆ ಹೋಗಿದ್ವಿ ಅವಳ birthday ಸೆಲೆಬ್ರೇಟ್ ಮಾಡಲಿಕ್ಕೆ. ಆ್ಯಂಡ್ ನೆಕ್ಸ್ಟ್ ಡೇ ನನ್ನ ತಂಗಿ, ನಾನು, ಅಪ್ಪ ಮತ್ತು ನನ್ನ ಇನ್ನೊಂದು ತಂಗಿ ಸು ಫ್ರಮ್ ಸೋ ಫಿಲ್ಮಿಗೆ ಹೋಗಿದ್ವಿ. ಆ್ಯಂಡ್ ನಾವು ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಇದ್ದಾಗ ಮಾತ್ರ ಫಿಲ್ಮಿಗೆ ಹೋಗೋದು, ಅದು ತುಂಬ ರೇರ್. ಬಟ್ ನಿಮ್ಗೆಲ್ರಿಗೂ ಗೊತ್ತಿರುವ ಹಾಗೆ ಸು ಫ್ರಮ್ ಸೋಗೆ ತುಂಬ ಬ್ಯೂಟಿಫುಲ್ ಆದಂಥ ರಿವ್ಯೂಸ್ ಇತ್ತು. ಸೊ ನಾವು ನೋಡುವ, ಆ್ಯಂಡ್ ನನಗಂತೂ ಕಾಮಿಡಿ film ಅಂದರೆ ತುಂಬಾ ಇಷ್ಟ. So Su from So film ಒಂದು ಬ್ಯೂಟಿಫುಲ್ ಆದ ಮೆಸೇಜ್ ಮೂಲಕ ಕಂಪ್ಲೀಟ್ ಆಯಿತು. And that's it for today's vlog. Vlog ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆದರೆ please don't forget to like, share and subscribe to my channel ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನು ಮೀಟ್ ಮಾಡ್ತೀನಿ. Until then, take care, bye and thank you for supporting and keep supporting. Love you all.